ಬೆಂಗಳೂರಿನಲ್ಲಿಂದು ಭಾರತೀಯ ಸಮಾಜ ಸೇವಾ ಟ್ರಸ್ಟ್ ಆಯೋಜಿಸಿದ್ದ ವಿಶ್ವ ಪರಿಸರ ದಿನಾಚರಣೆಗೆ ಜ್ಞಾನಪೀಠ ಪುರಸ್ಕೃತರಾದ ಡಾ ಚಂದ್ರಶೇಖರ್ ಕಂಬಾರ ಚಾಲನೆ ನೀಡಿದರು. ನಿಡುಮಾಮಿಡಿ ಮಹಾಸಂಸ್ಥಾನದ ಪೀಠಾಧಿಪತಿ ವೀರಭದ್ರ ಚನ್ನಮಲ್ಲ ಮಹಾಸ್ವಾಮೀಜಿ, ಮೈಸೂರಿನ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಸಲಹೆಗಾರ ಗೋರು ಚನ್ನಬಸಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಪರಿಸರ ಸಂರಕ್ಷಣೆಗಾಗಿ ಶ್ರಮಿಸಿದ ಹಲವರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ನನಗೆ ಬಹಳ ಸಂತೋಷ ಆಯ್ತಾರೆ.
ಬಳಿಕ ಚಂದ್ರಶೇಖರ ಕಂಬಾರ, ಭಾರತದಲ್ಲಿ ಸಾಹಿತ್ಯ ವಿಶಾಲ ಮತ್ತು ವ್ಯಾಪಕವಾಗಿದ್ದು, ನಮ್ಮ ಸಾಹಿತಿಗಳು ಪರಿಸರವನ್ನು ಕಣ್ಣಿಗೆ ಕಟ್ಟುವಂತೆ ಬರೆಯುವ ಸಾಮರ್ಥ್ಯ ಹೊಂದಿದ್ದಾರೆ. ನಿಸರ್ಗದ ಸಂರಕ್ಷಣೆಯಲ್ಲಿ ಸಾಹಿತ್ಯ ಮಹತ್ವದ ಪಾತ್ರ ವಹಿಸಿದೆ ಎಂದು ಹೇಳಿದರು.
ಸುಮಾರು ಎಂಬತ್ತು ದೇಶಗಳ ಟೆಕ್ಸ್ಟ್ಗಳಲ್ಲಿ ನಮ್ಮ ಭಾರತದ ಸಾಹಿತ್ಯದ ಅನೇಕ ಸಂಗತಿಗಳು ಅನು ಇದು ಪ್ರಿಂಟ್ ಆಗಿದ್ದವು. ಭಾರತೀಯ ಸಾಹಿತ್ಯದ ಕೆಲವರು ಪಾಠಗಳಾಗಿದ್ದವು, ವಚನಗಳು, ಎರಡು ವಚನಗಳನ್ನು ಸುಮಾರು ನಾನು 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 ಸುಮಾರು ನಲವತ್ತು ನಲವತ್ತೆರಡು ದೇಶಗಳಲ್ಲಿ ವಚನಗಳ ಅನುವಾದ ನೋಡಿದೆ ನಾನು. ಆದರೆ ಹೀಗೆ ನಮ್ಮ ಸಾಹಿತ್ಯ ವಿಸ್ತಾರವಾಗಿ ವ್ಯಾಪಕವಾಗಿ ಪ್ರಚಾರದಲ್ಲಿ ಬಂದದ್ದನ್ನು.